Hello guys, welcome back to my channel. Guys, ಇವತ್ತು ವಿಷಯ ಏನಂತ ಹೇಳಿದ್ರೆ, ಇವತ್ತು ನನಗೆ ವಿಡಿಯೋ ತೆಗಿಲಿಕ್ಕೇನೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು full late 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 ಆಯ್ತು. ಮತ್ತೆ ಗೈಸ್, ನನ್ನ ಕೈದು ಮೆಹಂದಿ ವಾವ್, ಚೆನ್ನಾಗಿ ಕಲರ್ ಬಂದಿದೆ. ಬಟ್ ಫೋಟೋ ತೆಗೆಯುವಾಗ ಗೊತ್ತಿಲ್ಲ, ಸ್ವಲ್ಪ ಲೈಟ್ ಆಗಿ ತೋರ್ತದೆ. ಬಟ್ ಮೆಹಂದಿ ಕಲರ್ ಚೆನ್ನಾಗಿ ಬಂದಿದೆ. Thank you so much. ನಾನು ಒಂದು ಪೇಜ್ ನೋಡಿ ನಾನು ಜಸ್ಟ್ ಆರ್ಡರ್ ಮಾಡಿದ್ದು. ಬಟ್ ನಂಗೆ ನಿಜ ತುಂಬಾನೇ ಇಷ್ಟ ಆಯ್ತು. ಯಾಕಂತ ಹೇಳಿದ್ರೆ ಲೈಟ್ ಅಲ್ಲಿ ನಾನು ಇಟ್ಟಿದ್ದು ಸಿಂಪಲ್ ಸಿಂಪಲ್ ಆಗಿ. ಸೊ ಗೈಸ್, ಚೆನ್ನಾಗಿ ತೋರ್ತದೆ. ಮತ್ತೆ ಮತ್ತೆ ಏನಂತ ಹೇಳಿದ್ರೆ ಗೈಸ್, ಇವಾಗ ನಾನು ಆ, ಒಂದು ಫಂಕ್ಷನ್ಗೆ ಹೋಗ್ತಿರೋದು, ಮದುವೆ ಫಂಕ್ಷನ್ಗೆ. ಬಟ್ ಅಲ್ಲಿ ಮನೇಲಿ ವಿಡಿಯೋ ಮಾಡ್ಲಿಕ್ಕೇನೆ ಆಗ್ಲಿಲ್ಲ ನಂಗೆ. ಯಾಕಂತ ಹೇಳಿದ್ರೆ ತುಂಬಾನೇ ಲೇಟ್ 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 ಆಯ್ತು. ಸೊ ಹಾಗೆ ಹಾಗೆ ಗೈಸ್, ಇವಾಗ ಹೋಗ್ತಾ ಇರೋದು ಎಲ್ಲಿಗೆ ಹೋಗ್ತಾ ಇರೋದು? <clears throat> ನನ್ನ ತೊಂಡೆಗೆ ಎಂತಾಗಿದೆ ಗೊತ್ತಿಲ್ಲ, ಕಿಚಿ ಕಿಚಿ ಆಗ್ತಾ ಉಂಟು ವಾಯ್ಸ್ ಎಲ್ಲ. ಸೊ ಗೈಸ್, ಹೋಗುವ, ಹೋದ್ಮೇಲೆ ಅಲ್ಲಿ ಎಲ್ಲ ಹೇಗೆ ಏನು ಅಂತೆಲ್ಲ ನೋಡುವ. ಮತ್ತೆ ನನಗೆ ತುಂಬಾನೇ ಖುಷಿ ಆಗುದು ಇವಾಗ ಇವಾಗ ಮದುವೆ ಫಂಕ್ಷನ್ಗೆಲ್ಲ ಹೋಗುದು ಅಂದ್ರೆ. ಯಾಕಂತ ಹೇಳಿದ್ರೆ ನನ್ನನ್ನು ಪ್ರೀತಿಸುವವರು ಎಷ್ಟು ಜನ ಇದ್ದಾರೆ. So thank you so much. ಆಮೇಲೆ ಸಲ್ಮಾನ್ ಅವರು ಮಣ ಮಣ ಮಾಡ್ತಾ ಇದ್ದಾರೆ ಗೈಸ್, ನಂಜಾಗ್ತದ ಅವರಿಗೆ ಹೇಳುವಾಗ. ಹಾಗೆ ಹಾಗೆ ಗೈಸ್, ನನ್ನ ಶಂಜ ಇವತ್ತು ಚಂದ ರೆಡಿ ಆಗಿದ್ದಾಳೆ ಮಾಶಾಲ. ಶಂಜೊಂದು ಡ್ರೆಸ್ ಎಂತ ಗೊತ್ತುಂಟಾ ಗೈಸ್? ಶಂಜೊಂದು ಡ್ರೆಸ್ ನಾನು ಲಾಸ್ಟ್ ಟೈಮ್ ಬ್ಯಾಂಗ್ಳೂರಿಂದ ತಂದಿದ್ದು ಅವಳಿಗೆ, ಅದೇ ಆ, ಹಬ್ಬದ ದಿವಸ. ಸೊ ಡ್ರೆಸ್ ಏನಂತ ಹೇಳಿದ್ರೆ, ಅವಳಿಗೆ ಆವಾಗ ತುಂಬಾನೇ ಜಾಮ್ಲೆಸ್ ತರ ಆಗ್ತಿತ್ತು ದೊಡ್ಡದಾಗಿ. ಬಟ್ ಇವಾಗ ನಿಜ ಚಂದ ತೋರ್ತದೆ ಅವಳಿಗೆ. ನನಗೆ ತುಂಬಾನೇ ಇಷ್ಟ ಈ ತರ ಡ್ರೆಸ್. ಅವಳಿಗೆ ಜಾಸ್ತಿ ವೇರ್ ಮಾಡ್ಲಿಕ್ಕಲ್ಲ, ಈಗ ಯಾವಾಗಾದ್ರೂ ಒಂದ್ಸತಿ ವೇರ್ ಮಾಡ್ಲಿಕ್ಕೆ ನಂಗೆ ಇಷ್ಟ. ಸೊ ಗೈಸ್, ಹಾಗೆ ಇವಾಗ ಹೋಗ್ತಾ ಇದ್ದೇವೆ. ನಾವು ಹೋಗ್ತಾ ಇರೋದು ಗಂಜಿಮಠ hallಗೆ. ಯಾವ ಹಾಲ್, ಯಾವುದೋ ಒಂದು ಹಾಲ್, ಇವಾಗ ನಂಗೆ ನೆನಪಿಲ್ಲ, ಜಸ್ಟ್ ನಾನು ಬರೆದಿಟ್ಟಿದ್ದೇನೆ, ನೋಡುವ. ಹಾಗೆ ಗೈಸ್, ಹೋಗುವ. ಅಲ್ಲಿ ಹೋದ್ಮೇಲೆ ಏನೆಲ್ಲ ಆಗುತ್ತೆ ಎಲ್ಲವೂ ನಾನು ಇವತ್ತಿನ ವ್ಲಾಗ್ ಅಲ್ಲಿ ಹಾಕ್ತೇನೆ. ಮತ್ತೆ ನೀವು ಸಲ್ಮಾನ್ ಅವರನ್ನು ನೋಡಿ ಹೋಗಿ. ಸಲ್ಮಾನ್ ಅವರನ್ನು ನೋಡಿ, ಫುಲ್ ಜಿಗ್ಗಾಗಿದ್ದಾರೆ. ಹೊಸ ಡ್ರೆಸ್ ಗೈಸ್ ಇವತ್ತು. ಇದು ಕೂಡ ಹೊಸ ಡ್ರೆಸ್. ಬಟ್ ಶೂ ಎರಡ್ ಸತಿ ಹಾಕಿದ್ರು, ಇದು ಎರಡನೇ ಸತಿ ಹಾಕುದು. ಡ್ರೆಸ್ ಇವತ್ತು ಫಸ್ಟ್ ಹಾಕಿದ್ದು ಗೈಸ್. ಎಷ್ಟು ಹೊಸ ಹೊಸ ಡ್ರೆಸ್ ಉಂಟು ಇವರ ಹತ್ತಿರ. ಅದೇ ನನ್ಗೆ ಹಳೆ ಡ್ರೆಸ್ ಅಲ್ವಾ? ನನ್ನ ಶಂಜನನ್ನು ನೋಡಿ, ಮಾಶಾಲ್ಲ. ಕೈ ನೋವು, ಕೈ ನೋವು. ಚಂದ ಅಮೀರು ಪಾಪ.
ಗೈಸ್, ಇವಾಗ ನಾವು ಹೋಗ್ತಾ ಇದ್ದೇವೆ. ಗೈಸ್ ನೋಡಿ ಅಂತ, ಇದು ಯಾವ ಪ್ಲೇಸ್ ಅಂತ ಹೇಳಿ ನಿಮಗೆ ಗೊತ್ತಾದರೆ ನೀವು ಕಮೆಂಟ್ ಮಾಡಿ, ಓಕೆ? ನನಗೆ ಅಂತೂ ಗೊತ್ತಿಲ್ಲ, ನಾನು ಜಸ್ಟ್ ವೀಡಿಯೋ ಶೂಟ್ ಮಾಡಿದಷ್ಟೇ. ಹಾಗೆ ಗೈಸ್, ಫೈನಲಿ ಹಾಲ್ ಬಂತು ಗೈಸ್. ಎಷ್ಟು ಚೆನ್ನಾಗಿ ಖುಷಿಯಾಗುತ್ತೆ ಅಂದರೆ ಫ್ರೀ ಫ್ರೀ ಟೈಪು. ಹಾಗೆ ಗೈಸ್, ಇದು ಹಾಲ್ ಅಂತ ಝಾರಾ, ಓಕೆ, ಝಾರಾ. ಸೊ ಗೈಸ್, ಚೆನ್ನಾಗಿತ್ತು ಹಾಲ್ ಇದೆಲ್ಲ.
ಡೆಕೋರೇಷನ್ ಆದಿತ್ತಲ್ಲ. ಮತ್ತು ನಾವು ಡೈರೆಕ್ಟ್ ಫುಡ್ ಮಾಡಲಿಕ್ಕೆ ಅಂತ ಬಂದು, ಅಂದರೆ ಹೋಗಿ ಸ್ವಲ್ಪ ಹೊತ್ತಾದಮೇಲೆ ಹಾಗೆ ಗೈಸ್ ಶಂಜನಿಗೆ ಅಮ್ಮ ಊಟ ಮಾಡಿಸ್ತಾ ಇದ್ದಾರೆ. ಹಾಗೆ ಗೈಸ್ ಶಂಜ ನೋಡಿ ಬರೋದು ನೋಡಿ, ಕೈಯಲ್ಲಿ ನೀರು ಬಾಟಲ್. ಮತ್ತು ಗೈಸ್ ಇಷ್ಟು ಖುಷಿ ಆಗುತ್ತೆ ಈ ಥರ ಡ್ರೆಸ್ ಎಲ್ಲ. ಶಂಜನಿಗೆ ಆಗ್ತಾ ಇಲ್ಲ ಇತ್ತು, ಇವಾಗ ಚಂದ ಆಗ್ತದೆ. ಹಾಗೆ ಗೈಸ್ ಹಾಲ್ದು ಅಂತ ಬ್ಯಾಕ್ ಸೈಡಲ್ಲಿ ಆ ಥರ ಇತ್ತು. ಮತ್ತು ಶಂಜ ಮತ್ತು ನಾವೆಲ್ಲ ಬಂದ್ವಿ. ಮತ್ತು ಹಾಗೆ ಬರುವಾಗ ಸ್ವಲ್ಪ ಜ್ಯೂಸೆಲ್ಲ ಕುಡ್ಕೊಂಡು ಬರುವ ಅಂತ ಹೇಳಿ ಸಲ್ಮಾನ್ ಅವರ ಅಂಗಡಿಗೆ ಹೋಗಿದ್ದರು. ಓಕೆ, ಆಮೇಲೆ ಗೈಸ್ ಶಂಜ ಸಲ್ಮಾನ್ ಅವರನ್ನು ವೆಯ್ಟ್ ಮಾಡ್ತಾ ಇದ್ದಾರೆ. ಸಲ್ಮಾನ್ ಅವರನ್ನು ಕರೆಯುವುದು, ಬನ್ನಿ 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 ನಾನು ಬರ್ತೇನೆ ಅಂತ ಹೇಳಿ. ಹಾಗೆ ಗೈಸ್ ಫೈನಲಿ ಶ ಇದು ಎಂತ ಲಿಚ್ಚಿದು ಜ್ಯೂಸು. ಸೊ ಇದು ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ ಗೈಸ್. ಇಲ್ಲಿ ಸ್ವಲ್ಪ ವೆಹಿಕಲ್ ಸೌಂಡೆಲ್ಲ ಇದೆ. ಹಾಗೆ ಗೈಸ್ ನಾವು ಬರುವಾಗ ಫಿಶ್ ಸೇಲ್ ಮಾಡ್ತಾಯಿದ್ರು ಅಲ್ಲಿ ಕಾರ್ನಾಡ್ ಹತ್ರ. ಗೈಸ್ ಎಷ್ಟು ಫ್ರೆಶ್ ಫ್ರೆಶ್ ಇತ್ತು ಮೀನೆಲ್ಲ. ನನಗೆ ತೆಗೆಯುವಂತ ತುಂಬಾ ಆಸೆ ಇತ್ತು, ಬಟ್ ನಾನು ಜಾಸ್ತಿ ಏನು ತೆಗಿಲಿಕ್ಕೆ ಹೋಗಲಿಲ್ಲ, ರೀಸನ್ ಗೊತ್ತಲ್ಲ. ಮತ್ತೆ ಗೈಸ್ ಇಲ್ಲಿ ನೋಡಿ ಆಟೆ ಮತ್ತಿ ಎಡಂಜಿ ಎಷ್ಟು ಮೀನೆಲ್ಲ ಇತ್ತು, ಐಲೆ ಎಲ್ಲ ಇತ್ತು, ಫ್ರೆಶ್ ಫ್ರೆಶ್ ಇತ್ತು. ಮತ್ತು ಬೊಲಿಂಜಿರೆಲ್ಲವೂ ಇತ್ತು ಗೈಸ್, ಚೆನ್ನಾಗಿತ್ತು ಮೀನೆಲ್ಲ ಅಲ್ಲಿ.
ಹೆಲೋ ಗೈಸ್ ಗೈಸ್ ಮದುವೆಗೆಲ್ಲ ಹೋಗಿ ಬಂದು ಇವಾಗ ಎಂತ ನಾನು ತೆಗಿಲಿಲ್ಲ ಏನಲ್ಲ, ಯಾಕಂತ ಹೇಳಿದ್ರೆ ನನಗೆ ಸ್ವಲ್ಪ ಮತ್ತೊಂದು ಕಡೆ ಹೋಗ್ಲಿಕ್ಕೆ ಉಂಟು, ಅದಕ್ಕೋಸ್ಕರ ಇನ್ಶಾಲ್ಲ ಹೋಗ್ಲಿಕ್ಕೆ ಪ್ಲ್ಯಾನ್ ಎಲ್ಲ ಮಾಡಿದ್ದೇವೆ. ಇನ್ಶಾಲ್ಲ ಹೋಗ್ಲಿಕ್ಕೆ ಆದರೆ ಸಾಕು. ಅಷ್ಟರ ಒಳಗೆ ರಪ ರಪ ಬೇಗ ಬೇಗ ಎಲ್ಲ ಅಡುಗೆ ಎಲ್ಲ ಮಾಡಬೇಕು. ಒಂದು ಆರೂವರೆ ಏಳು ಗಂಟೆ ಆಗುವಾಗ ನಾನು ಹೋಗ್ತೇನೆ, ಇಲ್ಲಿ ನಮಾಜ್ ಎಲ್ಲ ಮಾಡಿ ಹೋಗಬೇಕು. ಹಾಗೆ ಗೈಸ್ ತುಂಬಾನೇ ಖುಷಿ ಆಗ್ತಾ ಉಂಟು ಹೋಗುದು. ಮತ್ತೆ ಗೈಸ್ ಮೆಹಂದಿ ಕಲರ್ ನೋಡಿ ಅಂತ ಎಷ್ಟು ಡಾರ್ಕ್ ಆಗಿದೆ ಗೈಸ್. ಮತ್ತೆ ಯಾರಿಗೆಲ್ಲ ಇದು ಮೆಹಂದಿ ಆರ್ಡರ್ ಮಾಡಬೇಕು ಅಂತಿದ್ರೆ, ಅಂದರೆ ನಂದು ಏನು ಪ್ರಮೋಟ್ ಪ್ರಮೋಷನ್ ವಿಡಿಯೋ ಏನೂ ಅಲ್ಲ, ನನಗೆ ಒಂದು ಇಷ್ಟವಾಗಿ ನಾನು ಬೈ ಮಾಡಿದ್ದು. ಬಟ್ ತುಂಬಾ ಚೆನ್ನಾಗಿ ಕಲರ್ ಬಂದಿದೆ. ನಾನು ಆ ಪೇಜಲ್ಲಿ ಜಸ್ಟ್ ನೋಡಿದೆ, ನನಗೆ ರೀಲೆಲ್ಲ ಮೆಹಂದಿ ಹಾಕಿದ್ದು, ಬಟ್ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ತಗೊಂಡಿದ್ದು. ನಿಮಗೆ ಹಾಗೆ ಗೈಸ್ ಯಾರಿಗೆಲ್ಲ ಇದು ಮೆಹಂದಿ ಆರ್ಡರ್ ಮಾಡಲಿಕ್ಕೆ ಉಂಟು, ಸೊ ನೋಡಿ ಬೈ ಮಾಡ್ಬೋದು. ಓಕೆ, ನಾನು ಪೇಜ್ ಟ್ಯಾಗ್ ಮಾಡಿದ್ದೇನೆ ಆಲ್ರೆಡಿ, ಬಟ್ ನಾನು ಪ್ರಮೋಷನ್ ವಿಡಿಯೋ ಏನೂ ಅಲ್ಲ ಇದು. ವಾವ್ ಸೂಪರ್ ಹಿಟ್ ಶಾನ್ಸ್ ನೋಡ್ತೀರಾ ಮಾಶಾಲ್ಲ. ಆರು ಮಗೆಟ್ಟಿಯೋ ಒಕ್ಕ ಮಾಶಾಲ್ಲ ಆಮೇಲೆ. ಹಾಗೆ ಗೈಸ್ ನಾನು ಪ್ರಮೋಷನ್ ವಿಡಿಯೋ ಏನು ಮಾಡ್ತಾ ಇರೋದಲ್ಲ, ನನಗೆ ಇದು ಪರ್ಸ್ನಲ್ ಇಷ್ಟ ಆಯಿತು. ಅಂದರೆ ತುಂಬ ಚೆನ್ನಾಗಿ ಕಲರ್ ಬಂದಿದೆ, ಒನ್ ಡೇಯಲ್ಲಿ ಎಷ್ಟು ಚೆನ್ನಾಗಿ ಡಾರ್ಕ್ ಕಲರ್ ಆಗಿದೆ. ಮತ್ತೆ ಗೈಸ್ ಮೆಹಂದಿ ಟ್ಯೂಬ್ ಕೂಡ ಚೆನ್ನಾಗಿ ಉಂಟು, ಒಂಥರ ಕಂಫರ್ಟ್, ಅಂದರೆ ಮೆಹಂದಿ ಇಡಲಿಕ್ಕೆ ಅಲ್ಲ. ನಾನು ನಾನು ತುಂಬಾನೇ ಕೋನ್ ಟ್ರೈ ಮಾಡಿದ್ದೇನೆ, ಬಟ್ ಅದು ಯಾವುದು ಕಂಫರ್ಟ್ ಇಲ್ಲ ಅಂತಲ್ಲ, ಬಟ್ ಇದೊಂದು ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ, ಸಪೂರ ಟ್ಯೂಬ್ ಆಗಿ ಚೆನ್ನಾಗಿತ್ತು. ಮತ್ತೆ ಮೆಹಂದಿ ಕೂಡ ಅಷ್ಟೇ ಸಪೂರಾಗಿ ಚೆನ್ನಾಗಿ ಬರ್ತಾ ಇತ್ತು, ಹಾಕ್ಲಿಕ್ಕೂ ಕೂಡ ಚೆಂದಾಗಿದೆ ಡಿಸೈನ್ ಕೂಡ. ಸೊ ಗೈಸ್ ಯಾರಿಗೆ ತೆಗಿಬೇಕಂತ ಇದ್ರೆ ನಾನು ಪೇಜ್ ಟ್ಯಾಗ್ ಮಾಡಿದ್ದೇನೆ, ಸೊ ಹೋಗಿ ಬೈ ಮಾಡ್ಬೋದು. ಹಾಗೆ ಹಾಗೆ ಗೈಸ್ ವಿಷಯ. ಹಾಗೆ ನಮ್ಮ ಸಲ್ಮಾನ್ ನೋಡಿ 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 ಗೈಸ್ ಹೀರೋ ಗೈಸ್ ಡೈಲಿ ಹೊಸ ಹೊಸ ಬಟ್ಟೆ ಫಂಕ್ಷನ್ ಹೋಗುವಾಗ ಎಂತ ಚಾನ್ಸ್ ಗಂಡು ಮಕ್ಳಿದು ನೋಡಿ ಅಂತ. ಹೆಣ್ಮಕ್ಳಿಗೆ ಅದು ತೆಗಿಲಿಕ್ಕೆ ಹೋದ್ರೆ ಇಷ್ಟೆಲ್ಲ ಶಾಪಿಗೆ ಹೋಗ್ಬೇಕು, ಗಂಡಸರಿಗಾಗ ಅವ್ರು ಒಂದು ಶಾಪಲ್ಲಿ ಹೋಗಿ ಒಂದು ಸತಿಗೆ ಒಂದು ಹತ್ತು ಜೋಡ್ ತಗೊಂಡು ಬರ್ತಾರೆ. ಹಾಗೆ ಹಾಗೆ ಗೈಸ್ ವಿಷಯ ಏನಂತ ಹೇಳಿದ್ರೆ ಗೈಸ್ ಗಂಜಿಮಠ hallಗೆ ಹೋಗಿ ತುಂಬಾನೇ ಖುಷಿ ಆಯ್ತು. Thank you so much. ಹೋಗ್ತಾ ಹೋಗ್ತಾ ಗೈಸ್ ನನ್ನ ಫ್ರಂಟಲ್ಲಿ ಎಲ್ಲರೂ ನನಗೆ ವಾವ್ ಖುಷಿ ಆಯ್ತು, ತುಂಬಾನೇ ಖುಷಿ ಆಯ್ತು.
ಯಾಕಂತ ಹೇಳಿದ್ರೆ ನಾವು ಅಲ್ಲಿ ಲಿಫ್ಟ್ ಇತ್ತು, ಬಟ್ ನಾವು ಲಿಫ್ಟಲ್ಲಿ ನಾವು ಸ್ಟೆಪ್ಪಲ್ಲಿ ಹತ್ಕೊಂಡು ಹೋಗಿದ್ದು, ಲಿಫ್ಟಿಗೆ ಯಾರು ವೇಟ್ ಮಾಡ್ತಾರೆ ಅಂತ ಹೇಳಿ. ಬಟ್ ಹತ್ತಿ ಮೇಲೆ ಹೋಗುವಾಗಲೇ ದಮ್ಮು ಕಟ್ಟಿ ಹೋಗಿತ್ತು ಗೈಸ್. ಹಾಗೆ ಬಚ್ಚಿ ಈಗಲೂ ಕೂಡ ಬಚ್ತಾ ಉಂಟು, ಬಟ್ ಬಂದು ರೆಸ್ಟ್ ಏನು ಮಾಡಲಿಲ್ಲ. ಬಂದ್ ಬಂದ ತಕ್ಷಣ ವೀಡಿಯೋಸ್ ಮಾಡಲಿಕ್ಕೆ ನಿಂತ್ಕೊಂಡಿದ್ದೆ ನಾನು. ಸೊ ಹಾಗೆ ಹಾಗೆ ಗೈಸ್ ವಿಷಯ ಏನಂತ ತುಂಬಾನೇ ಖುಷಿ. Thank you so much ಎಲ್ಲರಿಗೂ, thanks a lot. ತುಂಬಾನೇ ಪ್ರೀತಿಯಿಂದ ಮಾತಾಡಿಸ್ಕೊಂಡು ತುಂಬ ಜನ ಫೋಟೋಸ್ ಎಲ್ಲ ತಗೊಂಡ್ರು, ತುಂಬಾನೇ ಖುಷಿ ಆಯಿತು ನನಗೆ. ಅಂದರೆ ನನಗೆ ಏನು ಗೊತ್ತು, ನನಗೆ ಇವಾಗ ಇವಾಗ ಒಂದು ಫಂಕ್ಷನ್ಗೆ ಹೋಗುವಾಗ ನನಗೆ ಆ ಫಂಕ್ಷನ್ಗೆ ಹೋಗಿ ಉಂಟಲ್ಲ, ಮದುಮಗಳು ಮದುಮಗನ್ನು ನೋಡೋಕ್ಕಿಂತ ನನ್ನ ಜೊತೆ ಬಂದುಬಿಟ್ಟು ಎಲ್ಲರೂ ಒಂದು ಪ್ರೀತಿಯಿಂದ ಇದು ಮಾಡ್ತಾರೆ, ನನಗೆ ಅದು ತುಂಬಾನೇ ಖುಷಿ ಆಗುತ್ತೆ. Thank you so much. ಹಾಗೆ ಇವತ್ತು ಮದುವೆ ಆದ ಮದುಮಗಳು ಮತ್ತು ಮದುಮಗನಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್, ಮತ್ತು ಹಾಗೆ ಅವರು ಕೂಡ ಹಾಗೆ ಹ್ಯಾಪಿ ಹ್ಯಾಪಿಯಾಗಿ ಲೈಫ್ ಲಾಂಗ್ ಚೆನ್ನಾಗಿ ಖುಷಿ ಖುಷಿಯಿಂದ ಒಟ್ಟಿಗೆ ಹ್ಯಾಪಿಯಾಗಿ ಜೀವಿಸಬೇಕಂತ ಹೇಳಿ ನಾನು ಹಾರೈಸ್ತೇನೆ. ಹಾಗೆ ಎಲ್ಲರೂ ಕೂಡ ಅವರಿಗೆ ಪ್ರೇ ಮಾಡಿ. ಹಾಗೆ ಎಲ್ಲರಿಗೂ ಕೂಡ ಅಷ್ಟೇ ಒಳ್ಳೆಯ ಒಂದು ಲೈಫ್ ಸಿಕ್ಕಿದ್ರೆ ಸಾಕು. ಎಲ್ಲ ಮದುವೆ ಆಗೋ ಹುಡುಗಿಯರಿಗೆ ಹುಡುಗರಿಗೂ ಅಷ್ಟೇ ಒಳ್ಳೆಯ ಒಂದು ಒಳ್ಳೆಯ ಒಂದು ಲೈಫ್ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ತುಂಬ ಜನ ಪಾಪ ಎಷ್ಟು ಜನ ಮದುವೆ ಆಗದವರೆಲ್ಲ ಇದ್ದಾರೆ, ಎಲ್ಲರಿಗೂ ಕೂಡ ಒಳ್ಳೆ ಒಳ್ಳೆ ಒಂದು ಕುಟುಂಬ ಸಿಕ್ಕಿ, ಹುಡುಗ ಸಿಕ್ಕಿ ಮದುವೆ ಆದರೆ ಸಾಕು. ಯಾರು ಕೂಡ ಬೇಜಾರು ಬೇಜಾರಿಂದ ಇರುವಾಗೆ ಅಲ್ಲ, ಯಾರಿಗೂ ಕೂಡ ಇದು ಮಾಡೋದೇ ಬೇಡ, ಎಲ್ಲರ ಲೈಫ್ ಕೂಡ ಸೆಟ್ ಆಗಲಿ ಚೆನ್ನಾಗಿ ಅಂತ ಹೇಳ್ತೇನೆ. ಮತ್ತು ಗೈಸ್ ತುಂಬಾ ಖುಷಿ ಆಯಿತು. ನನ್ನ ಒಂದು ಅಮ್ಮನ ಒಂದು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವರು ಎಷ್ಟು ಕ್ಲೋಸ್ ಇದ್ದರು ಫಸ್ಟಿಗೆ, ನಾನು ಸ್ಕೂಲ್ಗೆ ಹೋಗೋ ಲೈ ಟೈಮಲ್ಲಿ ಕೂಡ ಅಷ್ಟೇ ನಾನು ನೋಡಿದ್ದು, ಬಟ್ ಇವಾಗಲೂ ಕೂಡ ಅಷ್ಟೇ ಪ್ರೀತಿಯಿಂದ ಇದ್ದಾರೆ ಗೈಸ್. ನನ್ನಮ್ಮ ನಮ್ಮ ನನ್ನ ಥರ ಅಲ್ಲ, ಓಕೆ. ನನ್ನಮ್ಮ ನನ್ನಮ್ಮನಿಗೆ ಒಳ್ಳೆ ಒಂದು ರೆಸ್ಪೆಕ್ಟ್ ಉಂಟು, ಒಳ್ಳೆ ಒಂದು ಮರ್ಯಾದೆಯ ಒಂದು ಹೆಂಗಸು ನನ್ನ ಅಮ್ಮ. ಆದರೆ ಅಮ್ಮನ ಮಗಳು ಉಲ್ಟಾ ಫುಲ್ ಕಂಪ್ಲೀಟ್ ಆಗಿ ಅಮ್ಮನ ಮರ್ಯಾದೆ ತೆಗಿಲಿಕ್ಕಂತಾನೆ ಹುಟ್ಟಿದಂತ ಹೇಳ್ಬೋದು. ಬಟ್ ಆ ಥರ ನಾನು ಮಾಡಲಿಲ್ಲ. ಸೊ ಕೆಲವೊಂದು ಗೊತ್ತಿಲ್ಲದೆ ಗೊತ್ತಿದ್ದು ಕೆಲವೊಂದು ತಪ್ಪೆಲ್ಲ ಆಗಿದೆ. ಅದು ಬಿಟ್ಟರೆ ಮತ್ತೆ ಬೇರೆ ಈಗ ಅಲ್ಹಮ್ದುಲಿಲ್ಲ ಮದುವೆಯಾಗಿ ಗಂಡನ ಜೊತೆ ಒಳ್ಳೆ ರೀತಿಯಲ್ಲಿ ನಿಯತ್ತಾಗಿ ಒಳ್ಳೆ ರೀತಿಯಲ್ಲಿ ಇದ್ದೇನೆ ಅಲ್ಹಮ್ದುಲಿಲ್ಲ ಮಾಷಾ ಅಲ್ಲಾ. ಅಷ್ಟೇ. ಮತ್ತೆ ಅದೇ ಸ್ವಲ್ಪ ಅಂತ ಎಂತ ಮಾಡುದು, ಒಂದೊಂದು ಟೈಮಲ್ಲಿ ಈ ಕೆಲವೊಂದು ಜನ ಸಿಗುವ ನನಗೊಂದು ಫ್ರೆಂಡ್ಸ್ ಕೂಡ ಹಾಗೆ ಇದ್ದರು, ಮತ್ತು ನಾನು ಕೂಡ ಹಾಗೇನೆ ಎಲ್ಲರನ್ನು ನಂಬಿ ಮೋಸ ಹೋಗ್ತಾ ಇದ್ದೆ. ಸೊ ಕೆಲವೊಂದು ಸರಿ ತಪ್ಪೆಲ್ಲ ಆಗಿದೆ. ಇವತ್ತು ಯಾರು ಮಾಡದ ತಪ್ಪು ಅಂತ ಅಲ್ಲ, ಮಾಡಿದವರು ಮಾ ಕೆಲ ತುಂಬ ಜನ ಮಾಡಿರ್ತಾರೆ, ಬಟ್ ಅವರದ್ದು ಹೈಲೈಟ್ ಆಗ್ತಿಲ್ಲ ಇತ್ತು. ಬಟ್ ನಾನು ಸ್ವಲ್ಪ ಒಂದು ಪಿನ್ ಕೆಳಗೆ ಬಿದ್ದು ನಸೀಮಂದು ಹೈಲೈಟ್ ಆಗ್ತಾ ಇತ್ತು. ಸೊ ಹಾಗಾಗಿ ಮಾತ್ರ ನಸೀಮನ್ ಸ್ವಲ್ಪ ಎಲ್ಲರೂ ಇದು ಮಾಡುದು ಅಂದರೆ ದೊಡ್ಡ ಒಂದು ನಸೀಮನಿಗೆ ಲವ್ ಇತ್ತು ಅಂತ ಹೇಳಿದರೆ ಏನೋ ಒಂದು ಅವಳು ಯಾರ ಜೊತೆ ಓಡಿ ಹೋದ್ಲಂತಾನೆ ಹೇಳಿ ಒಂದು ಸ್ಪ್ರೆಡ್ ಮಾಡುವ ಥರ ಒಂದು ಜನ ಇದು ಮಾಡ್ತಾ ಇದ್ರು. ಅದು ಅಂದರೆ ಅಲ್ಲೊಂದು ಒಂದು ಪರೀಕ್ಷೆ ಅಂತಲೇ ಹೇಳ್ಬೋದು. ಬಟ್ ಅಲ್ಹಮ್ದುಲಿಲ್ಲ ಅಲ್ಲಾಹನು ನನ್ನ ಒಂದು ಮೇಲೆ ನನ್ನ ಒಂದು ನಿಯತ್ತು ಕರೆಕ್ಟ್ ಇದ್ದು ಅಲ್ಲಾಹ ನನ್ನ ಒಂದು ಒಳ್ಳೆಯ ಒಂದು ದಾರಿಗೆ ನನ್ನ ಅಲ್ಲಾಹನು ನನ್ನನ್ನು ಇದು ಮಾಡಿದೆ, ನನಗೆ ಒಳ್ಳೆಯ ಒಂದು ಗಂಡನನ್ನು ಕೊಟ್ಟು ಅಲ್ಹಮ್ದುಲಿಲ್ಲ ನನ್ನ ಜೀವನ ಒಳ್ಳೆಯ ಒಂದು ಖುಷಿಯಿಂದ ಹೋಗ್ತಾ ಉಂಟು. ಅದೇ ನನ್ನ ನಿಯತ್ತು ಕರೆಕ್ಟ್ ಉಂಟು, ನಾನು ಒಂದು ನಿಯತ್ತಾಗಿ ಇದ್ದೇನೆ ಅಂತ ಹೇಳಿ ಅಷ್ಟೇ. ನನ್ನ ಒಂದು ನಾನು ಕೆಟ್ಟ ಒಂದು ನಿಯತ್ತಿನವಳಾಗಿದ್ದೆ ನನ್ನ ಲೈಫ್ ಏನೋ ಆಗ್ತಿತ್ತು, ಆದರೆ ನನ್ನ ನಿಯತ್ ಕರೆಕ್ಟ್ ಉಂಟು ಅಂತ ಹೇಳಲಿಕ್ಕೆ ಇದೇ ಒಂದು ಸಾಕ್ಷಿ. ಸೊ
ಅಷ್ಟೇ. ಮತ್ತು ಜನ ಏನೆಲ್ಲ ಹೇಳ್ತಾರೆ ನಾನು ಅದಕ್ಕೆ ತಲೆ ಕೊಡೋದಿಲ್ಲ. ನಾನು ಹೇಗೆ ಅಂತ ನನ್ನ ಅಲ್ಲಾನಿಗೆ ಗೊತ್ತು, ಮತ್ತು ನನ್ನ ಜೊತೆ ಇದ್ದವರಿಗೆ ಗೊತ್ತು, ಸಾಕು, ಅಲ್ಹಮ್ದುಲಿಲ್ಲ. ಮತ್ತು ಹೇಳುವವರ ಬಾಯಿಗೆ ಎಂತ ಮಾಡಲಿಕ್ಕೆ ಆಗುದಿಲ್ಲ. ಮುಳ್ಳಿಲ್ಲದ ನಾಲಿಗೆ ಉಂಟಲ್ಲ, ಹೆಂಗೆ ಬೇಕಾದರೆ ಟ್ವಿಸ್ಟ್ ಆಗುತ್ತೆ. ಸೊ ಅದನ್ನು ಯಾರಿಗೂ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ. ಸೊ ಓಕೆ, ಅದು ಅವರವರಿಗೆ ಆಗಿ ಅವರವರು ಅನುಭವಿಸುವಾಗಲೇ ಅದು ಗೊತ್ತಾಗುದು. ಅಷ್ಟು ತನಕ ಅವರಿಗೆ ಗೊತ್ತಾಗುದಿಲ್ಲ. ಹೇಳಲಿಕ್ಕೆ ಎಲ್ಲರಿಗೂ ಈಸಿ ಆಗುತ್ತೆ, ಎಲ್ಲರಿಗೂ ಕೈ ತೋರಿಸ್ಲಿಕ್ಕೆ ಈಸಿ ಆಗುತ್ತೆ. ಸೊ ಅದು ನಮಗೆ ರಿಟರ್ನ್ ಆಗಿ ಇದು ಮಾಡುವಾಗಲೇ ಅದರ ನೋವು ಗೊತ್ತಾಗುದು ಅಷ್ಟೇ. ಮತ್ತು ನಾನು ಯಾರಿಗೂ ಏನು ಹೇಳಲಿಕ್ಕೆ ಹೋಗುದಿಲ್ಲ. ನನಗೆ ಏನೆಲ್ಲ ಹೇಳಿದ್ದಾರೆ ಎಲ್ಲವೂ ಕೂಡ ಅನುಭವಿಸಿದ್ದಾರೆ, ಅನುಭವಿಸಿಯೇ ಭವಿಸಿದ್ದಾರೆ. ಅದು ಕೂಡ ನಾನು ಕಣ್ಣಾರೆ ನಾನು ನೋಡಿ ಹೋಗಿದೆ. ನನಗೆ ಹೇಳಿ ನನಗೆ ಏನೆಲ್ಲ ಹೇಳಿದ್ ಹೇಳಿದ್ದಾರೆ ಅದೆಲ್ಲವೂ ನಾನು ನನ್ನ ಕಿವಿಗೆ ಕೇಳಿ ಕೇಳಿದೆ. ಆದರೂ ನಾನು ಅವರಿಗೆ ಏನೂ ಹೇಳಲಿಲ್ಲ ಇತ್ತು. ಬಟ್ ಅಲ್ಲಾಹನು ಅವರಿಗೆ ಆ ನನಗೆ ಹೇಳಿದ್ದನ್ನು ಅವರಿಗೆ ಆ ರೂಪದಲ್ಲಿ ಇದು ಮಾಡಿ ಅವರ ಅವರಿಗೂ ಅವರು ನನಗೆ ಏನು ಹೇಳಿದಾರಲ್ಲ ಅದೇ ಥರ ಅವರದೆಲ್ಲ ಮರ್ಯಾದೆ ಕೂಡ ಹೋಗಿದೆ. ಅಲ್ಹಮ್ದುಲಿಲ್ಲ, ಅವ್ರಿಗೆ ಗೊತ್ತಾಗ್ಬೋದು ನಾನು ಹೇಳುವಾಗಲೇ ಯಾರಲ್ಲ ಅಂತ ಹೇಳಿ. ಸೊ ನಾನು ಮತ್ತೆ ಎಕ್ಸ್ಪ್ಲೇನ್ ಮಾಡಬೇಕಂತ ಇಲ್ಲ. ಅದಕ್ಕೆ ಹೇಳುದು, ಯಾರ ಒಂದು ವಿಷಯದಲ್ಲಿ ಏನು ಗೊತ್ತಿಲ್ಲ ಅದು ಸುಮ್ಮ ಸುಮ್ಮನೆ ಮಾತಾಡಿ ಒಳ್ಳೆಯರೋಗ್ಲಿಕ್ಕೆ ಹೋಗಬಾರ್ದು. ಅಲ್ಲಾಹನಿಗೆ ಯಾ ಜಾಸ್ತಿ ಟೈಮ್ ಇಲ್ಲ ಅಂತ ಹೇಳಲಿಕ್ಕೆ ಇದುವೇ ಸಾಕ್ಷಿ. ಓಕೆ, ಮತ್ತು ಇನ್ನೇನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಎಲ್ಲರಿಗೂ ಕೂಡ ಅಲ್ಲಾಹನು ಒಳ್ಳೇದು ಮಾಡಲಿ. ಯಾರ ಒಂದು ಹುಡುಗಿಯರನ್ನು ಏನೆಲ್ಲ ಹೇಳಿ ತಪ್ಪು ಮಾಡದೇ ಕೂಡ ಮಾಡಿದರಂತ ಹೇಳಿ ಮತ್ತು ಅವರು ಆ ತಪ್ಪು ಮಾಡುವಂಥರ ಒಂದು ಅವರ ಲೈಫನ್ನು ಮಾಡುವುದು ಅದು ಒಳ್ಳೆಯದಲ್ಲ. ಓಕೆ, ಏನೇ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಓಕೆ, ಅದನ್ನು ಅವರಿಗೆ ಅರ್ಥೈಸಿ ಹೇಳಿ ಮತ್ತು ಅವ್ರು ಮಾಡದ ರೀತಿಯಲ್ಲಿ ಒಂದು ಅವರಿಗೆ ಒಳ್ಳೆ ಬುದ್ಧಿ ಹೇಳು ಹೇಳಬೇಕು ಹೊರತು ಅವರು ತಪ್ಪು ಮಾಡಿದರೆ ಅಂತೇಳಿ ಹತ್ತು ಜನರಿಗೆ ಹೇಳಿ ಹಿಂಸೆ ಮಾಡಿ ಮತ್ತು ಅವರನ್ನು ಆ ಒಂದು ತಪ್ಪ ದಾರಿಗೆ ಹೋಗುವ ಥರ ಒಂದು ಮಾಡಬಾರ್ದು. ಆ ಆ ಥರ ಲೈಫ್ ಯಾರಿಗೂ ಕೂಡ ಮಾಡುವ ಹಾಗೆ ಮಾಡಬಾರ್ದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾರೇ ಈಗ ನಿಮ್ಮ ಮಕ್ಕಳು ತಪ್ಪು ಮಾಡಿದರೆ ಒಂಚೂರು ಅವರಿಗೆ ಬುದ್ಧಿ ಹೇಳಿಸಿ ಆ ಮಕ್ಕಳನ್ನು ಒಳ್ಳೆ ಒಂದು ಸಮಾಧಾನ ಮಾಡಿ ಒಳ್ಳೆ ಒಂದು ಇದ ಇದರಲ್ಲಿ ಬ ಬೆಳೆಸಲಿಕ್ಕೆ ನೋಡಿ. ಅದು ಬಿಟ್ಟು ನೀವು ನೀವೇ ಅವರ ಮನೆಯಲ್ಲಿದ್ದವರೇ ಒಂದು ಟಾರ್ಚರ್ ಥರ ಮಾಡಿದರೆ ಮತ್ತೆ ಹೊರಗಿನವರು ಹೇಗೆ ಅವರನ್ನು ಟ್ರೀಟ್ ಮಾಡ್ಬೋದು, ಮತ್ತೆ ಅವರು ಕೆಟ್ಟ ದಾರಿಗೆ ಹೋಗಿ ಹೋಗ್ತಾರೆ. ಓಕೆ, ಸೊ ಅದಕ್ಕೋಸ್ಕರ ಎಷ್ಟೇ ಯಾರು ಏನು ತಪ್ಪು ಮಾಡಿದರೂ ಕೂಡ ನೀವು ಅದನ್ನು ಅರ್ಥ ಮಾಡಿಸಿ ಹೇಳಿ ಅವರಿಗೆ ನೀವು ಪ್ರೀತಿಯಿಂದ ನೋಡ್ಕೊಳ್ಳಿ, ಅವರೇ ತನ್ನಷ್ಟಿಗೆ ತಾನು ಚೇಂಜ್ ಆಗ್ತಾರೆ. ಓಕೆ, ಸೊ ನನ್ನ ಒಂದು ಲೈಫಲ್ಲಿ ನಾನು ಆಗಿದ್ದನ್ನು ನಾನು ಹೇಳೋದು. ಮತ್ತು ನನ್ನ ತುಂಬ ವಿಷಯ ಉಂಟು ಗೈಸ್, ನಾನು ಹೋಗ್ತಾ ಹೋಗ್ತಾ ಎಲ್ಲವೂ share ಮಾಡ್ತೇನೆ. ಯಾಕಂತ ಹೇಳಿದರೆ ನನಗೆ ಏನು ಮುಚ್ಚಿಡಲಿಕ್ಕೆ ಏನು ಇಲ್ಲ. ಯಾಕಂತ ಹೇಳಿದರೆ ನಾನು ಆ ಥರದ್ದು ಏನು ಇದು ಮಾಡಲಿಲ್ಲ. ಬಟ್ ನನ್ನ ಲೈಫಲ್ಲಿ ಆಗಿದೆ ಎಲ್ಲ ಘಟನೆಯನ್ನು ನಾನು ಇನ್ಶಾಲ್ಲ ಒಂದೊಂದಾಗಿ ನಾನು share ಮಾಡ್ತೇನೆ. ನನ್ನ ಗಂಡನ ಜೊತೆ ಎಲ್ಲವೂ ನಾನು share ಮಾಡಿ ನನ್ನ ಗಂಡ ನನಗೆ ಇವಾಗಲೂ ಕೂಡ ಹೇಳ್ತಾರೆ, ನೀನು ಯಾರನ್ನು ನಂಬಲಿಕ್ಕೆ ಹೋಗಬೇಡ, ನೀನು ನಿನ್ನಷ್ಟಿಗೆ ನೀನು ನಿನ್ನ ವೀಡಿಯೋಸು ನಿನ್ನ ಒಂದು ಮನೆ ಕೆಲಸ ನೀವು ಮಾಡ್ಕೊಂಡು ಸುಮ್ಮನೆ ಇರು, ನೀ ಯಾರ ವಿಷಯಕ್ಕೆ ಹೋಗಬೇಡ, ನೀ ಯಾರ ಹತ್ರ ಇದು ಮಾಡ್ಲಿಕ್ಕೆ ಹೋಗಬೇಡ. ಆದದೆಲ್ಲವೂ ಕೂಡ ಮರೆತು ಈಗ ಚೆನ್ನದ್ರಲ್ಲಿ ಒಳ್ಳೆದ್ರಲ್ಲಿ ಜೀವನ ಮಾಡ್ತಿದ್ದೆ, ಅದೇ ಅಲ್ಲಿ ಅಲ್ಹಮ್ದುಲಿಲ್ಲ. ಸೊ ಅಲ್ಲಾಹನಿಗೆ ಲ್ಯಾಕ್ ಲ್ಯಾಕ್ ಶುಕುರ್ ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಳ್ಳೆಯ ಗಂಡನ್ನು ಕೊಟ್ಟಿದ್ದಾರೆ, ಮತ್ತು ಎಲ್ಲ ಮನೆಯವರು ಕೂಡ ಚೆನ್ನಾಗಿ ನಾವು ಇದ್ದೇವೆ ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲಾ. ಲಾಸ್ಟ್ ತನಕ ಹಾಗೇನೆ ಇರಲಿಕ್ಕೆ ಎಲ್ಲರಿಗೂ ಅಲ್ಲ ಅನುಗ್ರಹಿಸಿದರೆ ಸಾಕು ಅಷ್ಟೇ. ಮತ್ತು ಗೈಸ್, ಇವತ್ತಿನ ವ್ಲಾಗ್ ಎಂತ ಅಂತ ಹೇಳಿದರೆ ತುಂಬಾ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಮತ್ತು ಅದೇ ನಾನು ತುಂಬ ಟೈಮ್ ಬಿಟ್ಟು ನಾನು ಅಮ್ಮನ ಫ್ರೆಂಡನ್ನು ನೋಡಿದ್ದು ತುಂಬಾ ಖುಷಿ ಆಯಿತು. ಮತ್ತು ಮದುಮಗಳು ಕೂಡ ಅಷ್ಟೇ, ಮಾಶಾಲ ಚೆನ್ನಾಗಿ ತುಂಬಾ ಚೆನ್ನಾಗಿ ತೋರ್ತಿದ್ಲು ಮಾಶಾಲ. ಹಾಗೆ ಗೈಸ್, ತುಂಬಾ ಖುಷಿ ಆಯಿತು. ಅಲ್ಲಿ ತುಂಬ ಜನ ನನಗೆ ಒಳ್ಳೆ ರೀತಿಯಲ್ಲಿ ಪ್ರೀತಿಯಿಂದ ನನ್ನನ್ನು ನನ್ನನ್ನು ವಾಪಸ್ ನಾವು ಊಟಕ್ಕೆ ಹೋದಲ್ಲಿ ಕೂಡ ಬಂದು ಬಂದು ಪಾಪ ಮತ್ತು ಎಷ್ಟು ಜನ ಮಾತಾಡಿಸಿ ನನಗೆ ತುಂಬಾ ಖುಷಿ ಆಯಿತು. ಅದೇ ಗೈಸ್ ಹೇಳುದು, ಎಂತ ಎಂಥದ್ದು ಇಲ್ಲ ಲೈಫಲ್ಲಿ, ಇದು ಒಂದು ಇಷ್ಟು ಸಣ್ಣ ಸಣ್ಣ ಒಂದು ಮಾತು, ನಗೆ, ಪ್ರೀತಿ ಅಷ್ಟೇ ಜೀವನ. ಅದು ಬಿಟ್ಟು ಯಾಕೆ ಬೇಕು ಇನ್ನೊಬ್ಬರಿಗೆಲ್ಲ ಎಂತೆಲ್ಲ ಹೇಳುದು, ಕೆಟ್ಟ ಕೆಟ್ಟದಾಗಿ ಥಿಂಕ್ ಮಾಡುದು? ಸೊ ಅದೆಲ್ಲ ಬೇಡ, ಅದೆಲ್ಲ ಒಳ್ಳೆಯದಲ್ಲ. ಓಕೆ, ಹಾಗೆ ನಮ್ಮ ಸಲ್ಮಾನ್ ಅವರು ಇವಾಗ ಡ್ಯೂಟಿಗೆ ಹೋಗ್ಲಿಕ್ಕೆ ಹೊರಟಿದ್ದಾರೆ. ನಮ್ಮನ್ನು ಮತ್ತೆ ಎಲ್ಲಿಗೂ ಕರ್ಕೊಂಡು ಹೋಗ್ತಾರೆ, ಏ ಬಲ್ಲೆಗೆ ಅಂತೆ ನೋಡಿ. ಹಾಗೆ ಗೈಸ್, ಶಂಜ ಮತ್ತೆ ಮತ್ತೆ ವಿಷಯ ಅಂತ ಅಂತ ಹೇಳಿದ್ರೆ ವೆಯ್ಟ್ ಗೈಸ್, ವಿಷಯ ಅಂತ ಅಂತ ಹೇಳಿದ್ರೆ ನನಗೆ ಮೊನ್ನೆ ಅಷ್ಟು ದೂರ ಮುಡಿಪುಗೆ ಹೋಗಿ ನನಗೆ ಎಂಥದ್ದು ಆಗಲಿಲ್ಲ ಇತ್ತು. ಇವತ್ತು ಇಲ್ಲಿ ಗಂಜಿಮಠಕ್ಕೆ ಹೋಗುವಾಗ ಹಾಲಿಗೆ ಒಂದು ಹತ್ತು ನಿಮಿಷ ಇರುವಾಗ ನನಗೆ ಫುಲ್ ಹೊಟ್ಟೆಲ್ಲ ಅಡಿಮೇಲಾಗಿ ವಾಮಿಟ್ ಬರ್ಲಿಕ್ಕೆಲ್ಲ ಆಗಿ ಎಂತೆಲ್ಲ ಆಗಿತ್ತು ನನಗೆ. ನಿಜ ನಾನು ನಿಜ ಎನಿಸ್ಲಿಲ್ಲ ಹಾಲ್ ಹತ್ರ ಹೋಗ್ತೇನಂತ ಹೇಳಿ. ನನಗೆ ಯಾಕೋ ಗೊತ್ತಿಲ್ಲ, ಇವಾಗ ಇವಾಗ ಫಸ್ಟಿಗೆ ನನಗೆ ನಾನು ಎಷ್ಟು ಜರ್ನಿ ಮಾಡಿದ್ದೆ, ನಾನು ಎಲ್ಲೆಲ್ಲೆಲ್ಲ ಹೋಗಿದೆ ಒಬ್ಬ ನಾನು ಮದುವೆಗೆ ಮುಂಚೆನೇ ನಾನು ಎಷ್ಟೆಷ್ಟು ಲಾಂಗ್ ಎಲ್ಲ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಎಲ್ಲೆಲ್ಲ ತಿರುಗಾಡ್ಲಿಕ್ಕೆಲ್ಲ ನಾನು ಹೋಗಿದ್ದೇನೆ. ಬಟ್ ನನಗೆ ಈ ಥರ ಆಗಲಿಲ್ಲ. ನಾನು ಊಟಿ, ಮೈಸೂರು ಎಲ್ಲಿ ಎಲ್ಲೆಲ್ಲ ನಾವು ಹೋಗಿದ್ದೇನೆ, ಬಟ್ ನನಗೆ ಈ ಥರ ಆಗಲೇ ಇಲ್ಲ. ಬಟ್ ಇದು ಯಬ್ಬ ತುಂಬಾ ನನಗೆ ನಿಜ ಆವಾಗ ನನಗೆ ಮತ್ತೆ ಎಂತ ಗೊತ್ತುಂಟು, ಈ ಫಂಕ್ಷನ್ಗೆಲ್ಲ ಹೋಗುವಾಗ ಎಂತಾದರೂ ವಾಮಿಟ್ ಆ ಥರದ್ದೆಲ್ಲ ಇದು ಆದರೆ ತುಂಬಾ ಇದು ನನಗೆ ಹೋಗ್ಲಿಕ್ಕೇ ಮನಸ್ಸಾಗಿತ್ತು. ಆ ಥರ ಆಗಿ ನನಗೆ ಫುಲ್ ಮೂಡ್ ಆಫ್ ಆಗಿತ್ತು. ನನ್ನ ಫೇಸ್ ಕಟ್ಟೆ ಒಂಥರ ಚೇಂಜ್ ಆದಾಗೆ ಆಗಿತ್ತು ನನಗೆ. ಹಾಗೆ ಹಾಗೆ ಅಷ್ಟೇ. ಮತ್ತು ಗೈಸ್, ನಂದು ಒಂದು ಐಲೈನರ್ ಒಂದು ಈಗ ಚೇಂಜ್ ಮಾಡಬೇಕು. ಈ ಐಲೈನರ್ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ ಮತ್ತು ಫುಲ್ ಬ್ಲ್ಯಾಕ್ ಆಗಿ ಹೋಗುತ್ತೆ. ಮತ್ತು ಈಗ ತೆಗಿಲಿಕ್ಕೆ ಹೋದರೆ ನಾನು ತೆಗಿಯೋದಿಲ್ಲ, ಬರೀ ಒಂಚೂರು ಫೇಸ್ ವಾಶ್ ಮಾಡ್ತೇನೆ ಅಷ್ಟೇ, ಅಂದರೆ ಮತ್ತೆ ಹೋಗ್ಲಿಕ್ಕೆ ಉಂಟಲ್ಲ. ಸೊ ಹಾಗೆ ಓಕೆ. ಮತ್ತು ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತು ಗಂಜಿಮಠ ಹಾಲಲ್ಲಿ, ಸಾರಿ ಎಂತ ಗಂಜಿಮಠ, ಹಾಂ, ಅಲ್ಲಿ ಆ ಹಾಲಲ್ಲಿ ನನ್ನ ನನ್ನನ್ನು ತುಂಬ ಜನ ಇವತ್ತು ನೋಡಿದ್ರಲ್ಲ. ಸೊ ಗೈಸ್, ಹಾಗೆಯೇ ಹಾಲ್ ಹತ್ರ ಮತ್ತೊಂದು ಹೀಗೆ ಬರುವಾಗ ಕೂಡ ಅಷ್ಟೇ, ಒಂದು ಹಾಲಲ್ಲಿ ಮದುವೆ ಆಗ್ತಾಯಿತ್ತು. ಸೊ ಅಲ್ಲಿ ಕೂಡ ಹಾಗೆ ಹೊರಗಡೆ ಇದ್ದವರು ಕೂಡ ನನಗೆಲ್ಲ ಬಾಯ್ ಮಾಡ್ತಾಯಿದ್ರು. ಸೊ ಯಾರೆಲ್ಲ ನನ್ನನ್ನು ನೋಡಿದ್ದೀರೋ thank you so much ನನಗೆ ಬಾಯ್ ಮಾಡಿದ್ದಕ್ಕೆ. ಮತ್ತು ನನ್ನ ಜೊತೆ ಫೋಟೋಸ್ ತೆಗೆದು ಎಲ್ಲರಿಗೂ thank you so much. ಹಾಗೆಯೇ ಗಾಯ್ಸ್, ನನಗೆ ಬರುವಾಗ ಕೂಡ ತುಂಬ ಜನ ನೋಡಿದರು, ನೋಡಿ ಹಾಂ ನೆಸಿಮಲ್ಲ ಅಂತ ಈ ಥರ ಮಾಡ್ತಿದ್ರು. ಸೊ ನಾನು ನನ್ನ ಕೈಲಿ ಎರಡು ಮೊಬೈಲ್ ಮತ್ತು ಶನ್ಸ್ ಎಲ್ಲ ಇದ್ದಿದ್ದರಿಂದ ನನಗೆ ರಿಯಾಕ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಸಾರಿ. ನನ್ನ ನಿಜ ನನಗೆ ಈ ಏನು ಡಿಮ್ಯಾಂಡ್ ಆ ಥರದ್ದು ಏನು ನನ್ನ ಹತ್ರ ಇಲ್ಲ. ಓಕೆ, ನಾನು ಇರುವುದೇ ಹೀಗೇನೆ, ಹೇಗೆ ಮೊಬೈಲಲ್ಲಿ ಪಟ ಪಟ ಮಾತಾಡ್ತೇನೆ ಹಾಗೇನೆ ಸಿಕ್ಕಿದ್ರೆ ಎಲ್ಲರ ಜೊತೆ ಮಾತಾಡ್ತೇನೆ, ಪ್ರೀತಿಯಿಂದ ಇರ್ತೇನೆ. ನನಗೆ ಲಕ್ಷ ಅಲ್ಲ ಮಿಲಿಯನ್ ಫಾಲೋವರ್ಸ್ ಆ್ಯಟಿಟ್ಯೂಡ್ ಸೊ ಆ ಥರದ್ದೆಲ್ಲ ನನಗೆ ಇಲ್ಲವೇ ಇಲ್ಲ. ಓಕೆ, ನಾನು ಹೀಗೇನೆ ಇರೋದು, ನಾನು ಇರೋದೇ ಹೀಗೆ ಗೈಸ್. ನನಗೆ ಎಲ್ಲರ ಜೊತೆ ಮಾತಾಡ್ತಾ ಪ್ರೀತಿಯಿಂದ ಇರೋದೇ ನನಗೆ ಒಂದು ಖುಷಿ. ಮತ್ತು ನನಗೆ ಎಂಥದ್ದು ಬೇಡ, ನಾನು ಯಾರಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನನಗೆ ಯಾರಾದರೂ ಅದು ಕೊಡಬೇಕು, ಇದು ಕೊಡಬೇಕು, ನನಗೆ ಅದು ಬೇಕು, ಇದು ನನಗೆ ಬೇಡವೇ ಬೇಡ. ನನಗೆ ನಾನು ಇರೋದ್ರಲ್ಲಿನೇ ಖುಷಿ ಪಡ್ಕೊಂಡು ಹೋಗೋಳು ನಾನು. ಸೊ ಅಷ್ಟೇ ಜೀವನ. ಸೊ ಗೈಸ್, ಮತ್ತೆಂತ ಗೊತ್ತುಂಟ, ಬರುವಾಗ ಇಷ್ಟು ಅಲ್ಲಿ ಮೀನೆಲ್ಲ ತಂದು ಒಳ್ಳೆ ಫ್ರೆಶ್ ಫ್ರೆಶ್ ಮೀನಿತ್ತು. ನನಗೆ ಜಾಸ್ತಿ ತೆಗಿಲಿವಾಗೇ ಇಲ್ಲ. ನಮ್ಮ ಫ್ರಿಜ್ ಒಂದು ಹಾಳಾಗಿತ್ತು. ತುಂಬ ಜನ ಕೇಳ್ತಿದ್ರು ಫ್ರಿಜ್ ಇಲ್ಲದ್ರೆ ಹೇಗೆ, ಫ್ರಿಜ್ ತೆಗೆಯದಿದ್ರೆ ಮಗು ಎಲ್ಲ ಉಂಟಲ್ಲ. ಆಚೆ ಮನೆ ಆ ಅತ್ತೆದು, ಇದು ಅತ್ತೆದೇ ಮನೆ, ಆದರೆ ಆಚೆ ಮ- ಅತ್ತೆ ಅತ್ತೆಯವರು ಮತ್ತೊಂದು ಮನೆಯಲ್ಲಿ ಇದ್ದಾರಲ್ಲ, ಸೊ ಅಲ್ಲಿ ಫ್ರಿಜ್ ಉಂಟು. ನಾನು ಎಂತಾದ್ರೂ ಈಗ ಮಸಾಲೆ ಎಲ್ಲ ಇದು ಇದು ಗ್ರೈಂಡ್ ಮಾಡಿದೆಲ್ಲ ಎಕ್ಸ್ಟ್ರಾ ಇದ್ರೆ ಆಚೆ ತಗೊಂಡಾಗ ಎಲ್ಲ ಇರ್ತೇನೆ. ಮತ್ತೆ ಅದೇ ಈಗ ಏನಾದ್ರು ಇಡ್ಲಿಕ್ಕಿದ್ರೆ ಆಚೆ ತಗೊಂಡಿರ್ತೇನೆ. ಮತ್ತೆ ಹಾಲೆಲ್ಲ ನಾವು ಡೈಲಿ ಒಂದು ಪ್ಯಾಕೆಟ್ ಹಾಲು ತಂದು ನಾವೆಲ್ಲ ಕುಡಿತೇವೆ. ನಾನು ಕುಡಿತೇನೆ, ಸಲ್ಮಾನ್ ಕುಡಿತೇನೆ, ಮಗು ಶಂಜ ಕುಡಿತಾಳೆ. ಸೊ ಮತ್ತೆ ಫ್ರಿಜ್ಜಲ್ಲಿ ಇಡುವಂಥದ್ದು ಎಂತ ಇಲ್ಲ, ಆವಾಗ ಆವಾಗಲೇ ಮಾಡಿ ನಾವು ತಿಂತೇವೆ. ಮತ್ತೆ ಆ, ಅಂದ್ರೆ ಅವತ್ತಿಂದ ಅವತ್ತೇ ಎಲ್ಲ ಖಾಲಿ ಆಗುತ್ತೆ. ನಾವು ಜಾಸ್ತಿ ಅಂತ ಮಾಡಿ ಇಡು ಇಡು ಇಡುವುದಿಲ್ಲ. ಯಾಕಂತ ಹೇಳಿದ್ರೆ ಆ, ಬಿಸಿ ಬಿಸಿ ಮಾಡಿದ್ರೆ ಜಾಸ್ತಿ ತಿನ್ನಲಿಕ್ಕೆ ಕೂಡ ಆಗುದಿಲ್ಲ. ಮತ್ತೆ ಸಲ್ಮಾನ್ ಅವರು ಕೂಡ ಅದು ಇಷ್ಟಪಡುವುದಿಲ್ಲ. ಅವರಿಗೆ ಏನಿದ್ರು ಇವತ್ತು ಮತ್ತೆ ನಾಳೆ ಎರಡು ದಿವಸ, ಮತ್ತೆ ಮೂರನೇ ದಿವಸ ಕೊಟ್ಟರೆ ಬೇಡ ಅಂತ ಹೇಳ್ತಾರೆ. ಮತ್ತೆ ನನಗೂ ಕೂಡ ಹಾಗೆ, ನಮ್ಗೆ ಅಭ್ಯಾಸನೂ ಇಲ್ಲ. ಅಂದ್ರೆ ಶ- ಅಹಂಕಾರ ಅಂತಲ್ಲ, ಹೀಗೇನೆ ತಿಂತ ಡೈಲಿ ಡೈಲಿ ಮಾಡಿ ತಿಂತಾನೆ ಹೋಗುದು ನಾವು ಜಾಸ್ತಿಯಾಗಿ ಹಾಗೆ. ಹಾ, ಮತ್ತೆ ಮತ್ತೆ ಎರಡು ಮೂರು ದಿವಸ ಇಟ್ಟರು ತಿನ್ನುದಿಲ್ಲ ಅಂತ ಎಂತ ಇಲ್ಲ. ಎಂತ ಕೊಟ್ಟರು ಉಪ್ಮೋಲ ಕಂಜಿ ಕೊಟ್ಟರು ತಿನ್ನು ತಿನ್ನುದೇ ನಾನು. ನಮಗೆ ಆ ಥರದಲ್ಲ ಎಂತ ಇಲ್ಲ. ಸೊ ಹಾಗೆ ಹೇಳಿದಷ್ಟೇ. ಓಕೆ ಗೈಸ್, ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದೇ ಜನಗೆ share ಮಾಡಿ. ಬಾಯ್ ಬಾಯ್.